ಇಟ್ಟ ಹಣ್ಣಿನ ತಟ್ಟಿ ನೊರೆಹಾಲ ಬಟ್ಟಲ ಮುಟ್ಟದೆ ಕುಳಿತಿರುವೆಯಾ. ಕೊಟ್ಟ ಮನೆಗೆ ಬಂದು ಹುಟ್ಟಡಗಿದಂತಾಗಿ ನನ್ನ ಹಾಗಳುತ್ತಿರುವೆಯಾ. ಇಟ್ಟ ಹಣ್ಣಿನ ತಟ್ಟಿ ನೊರೆಹಾಲ ಬಟ್ಟಲ ಮುಟ್ಟದೆ ಕುಳಿತಿರುವೆಯಾ. ಕೊಟ್ಟ ಮನೆಗೆ ಬಂದು ಹುಟ್ಟಡಗಿದಂತಾಗಿ ನನ್ನ ಹಾಗಳುತ್ತಿರುವೆಯಾ. ನಿನ್ನ ನೋವು ನಿನಗುಂಟು, ನನ್ನ ನೋವು ನನಗುಂಟು, ಏನಾದರೇನಂತೆ ನೋವು ನೋವೇ. ನಿನ್ನ ನೋವು ನಿನಗುಂಟು, ನನ್ನ ನೋವು ನನಗುಂಟು, ಏನಾದರೇನಂತೆ ನೋವು ನೋವೇ. ನೀ ಒಂಟಿ ನಾ ಒಂಟಿ ಬಾಳ ಪಂಜರ ಕಟ್ಟಿ, ನೀ ಒಂಟಿ ನಾ ಒಂಟಿ ಬಾಳ ಪಂಜರ ಕಟ್ಟಿ, ದಿನನಿತ್ಯದ ಬದುಕು ನಿತ್ಯ ಸಾವೇ. ಇಟ್ಟ ಹಣ್ಣಿನ ತಟ್ಟಿ ನೊರೆ ಹಾಲ ಬಟ್ಟಲ ಮುಟ್ಟದೆ ಕುಳಿತಿರುವೆಯಾ. ಕೊಟ್ಟ ಮನೆಗೆ ಬಂದು ಹುಟ್ಟಡಗಿದಂತಾಗಿ ನನ್ನ ಹಾಗಳುತ್ತಿರುವೆಯಾ. ಆ ದೇವ ಈ ದೇವ ಮಾದೇವಗೂ ಮಮತೆ ಮರೆತು ಹೋಯಿತೇಳು ನನ್ನ ಗೆಳತಿ. ಆ ದೇವ ಈ ದೇವ ಮಾದೇವಗೂ ಮಮತೆ ಮರೆತು ಹೋಯಿತೇಳು ನನ್ನ ಗೆಳತಿ. ಹಿಂದಿಲ್ಲದಿದ್ದರು ಮುಂದಾದರೊಂದೊಮ್ಮೆ, ಹಿಂದಿಲ್ಲದಿದ್ದರು ಮುಂದಾದರೊಂದೊಮ್ಮೆ, ಮರುಕ ತೋರುವ ನೀನೇ ಗೌರೀಪತಿ. ಇಟ್ಟ ಹಣ್ಣಿನ ತಟ್ಟಿ ನೊರೆ ಹಾಲ ಬಟ್ಟಲ ಮುಟ್ಟದೆ ಕುಳಿತಿರುವೆಯಾ. ಕೊಟ್ಟ ಮನೆಗೆ ಬಂದು ಹುಟ್ಟಡಗಿದಂತಾಗಿ ನನ್ನ ಹಾಗಳುತ್ತಿರುವೆಯಾ. ಇಟ್ಟ ಹಣ್ಣಿನ ತಟ್ಟಿ ನೊರೆ ಹಾಲ ಬಟ್ಟಲ ಮುಟ್ಟದೆ ಕುಳಿತಿರುವೆಯಾ. ಕೊಟ್ಟ ಮನೆಗೆ ಬಂದು ಹುಟ್ಟಡಗಿದಂತಾಗಿ ನನ್ನ ಹಾಗಳುತ್ತಿರುವೆಯಾ.